ಇವತ್ತು ಹನ್ನೆರಡು ಗಂಟೆ ಸುಮಾರಿಗೆ ತಣಿಸಂದ್ರದ ಮುಖ್ಯ ರಸ್ತೆಯಲ್ಲಿ ತಂದೆ ಮತ್ತೆ ಮಗು ಹೋಗುವಂತಹ ಸಂದರ್ಭದಲ್ಲಿ ಹಿಂದೆಯಿಂದ ಬಂದಂತಹ ಕಸದ ಲಾರಿ ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲೇ ಬೈಕ್ನಲ್ಲಿದ್ದಂಥ ಬಾಲಕ ಈಗಾಗಲೇ ಮೃತಪಟ್ಟಿರುವಂಥದ್ದು. ಸದ್ಯ ನಾನೀಗಾಗಲೇ ತಣಿಸಂದ್ರದ ಒಂದು ಮುಖ್ಯ ರಸ್ತೆಯಲ್ಲಿ ಇದ್ದೀನಿ. ನಾನೀಗೇನು ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದೀನಿ, ಈ ಒಂದು ಸ್ಥಳಕ್ಕೆ ಬೈಕ್ನಲ್ಲಿ ಅಂದರೆ ಏನು ಅಪ್ಪ ಮಗ ಇಬ್ಬರು ಕೂಡ ಆನಂ ಲೇಔಟ್ನಿಂದ ಹೆಗಡೆ ನಗರದಲ್ಲಿರುವಂತಹ ಮದ್ರಾಸಕ್ಕೆ ಅಡ್ಮಿಷನ್ ಮಾಡಿಸ್ಲಿಕ್ಕೆ ಅಂತೇಳಿ ಹೋಗ್ತಾ ಇದ್ರು. ಈ ಸಂದರ್ಭದಲ್ಲಿ ಹಿಂದೆಯಿಂದ ಬಂದಂತಹ ಕಸದ ಲಾರಿ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ನಲ್ಲೇ ಇದ್ದಂತಹ ಹತ್ತು ವರ್ಷದ ಬಾಲಕ ಈಗಾಗಲೇ ಕೂಡ ಸ್ಥಳದಲ್ಲೇ ಮೃತಪಟ್ಟಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಕೂಡ ಸ್ಥಳೀಯರು ಆಕ್ರೋಶಗೊಂಡು ಆ ಒಂದು ಕಸದ ಲಾರಿಗೆ ಬೆಂಕಿ ಹಚ್ಚಲಿಕ್ಕೆ ಮುಂದಾಗಿದ್ರು. ನಾನೇನು ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ, ಈ ಒಂದು ರಸ್ತೆಯಲ್ಲೇ ಈ ಒಂದು ದುರ್ಘಟನೆ ಕೂಡ ನಡೆದಿರುವಂಥದ್ದು. ಈ ಘಟನೆ ಏನು ಹೊಸದೇನಲ್ಲ, ಈ ಒಂದು ತಣಿಸಂದ್ರ ಮುಖ್ಯ ರಸ್ತೆಯಲ್ಲಿ ಇದು ನಾಲ್ಕನೇ ಘಟನೆ ಅಂತಾನೆ ಹೇಳ್ಬೋದು. ಈ ಒಂದು ಸ್ಕೂಟರ್ನಲ್ಲೇ ತಂದೆ ಮಗ ಇಬ್ರು ಕೂಡ ಹೋಗ್ತಾ ಇದ್ರು. ಅಂದ್ರೆ ಸಾರಾಯಿ ಪಾಳ್ಯದಲ್ಲಿರುವಂತಹ ಆನಂ ಲೇಔಟ್ ಏನಿದೆ, ಆನಂ ಲೇಔಟ್ನಿಂದ ಹೆಗಡೆ ನಗರಕ್ಕೆ ಈ ಒಂದು ಆಕ್ಟಿವ್ ಹೊಂಡಾದಲ್ಲೇ ಕೂಡ ತಂದೆ ಮಗ ಇಬ್ರು ಹೋಗ್ತಾ ಇದ್ರು. ಈ ಒಂದು ವಾಹನಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಸ್ಕೂಟರ್ನಲ್ಲೇ ಇದ್ದಂತಹ ಪುತ್ರ ಈಗಾಗಲೇ ಕೂಡ ಮೃತಪಟ್ಟಿರುವಂಥದ್ದು. ಮೃತದೇಹವನ್ನ ಈಗಾಗಲೇ ಕೂಡ ಅಂಬೇಡ್ಕರ್ ಮೆಡಿಕಲ್ ಕಾಲೇಜಿಗೆ ತೆಗೆದುಕೊಂಡು ಹೋಗಲಾಗಿದೆ. ತಂದೆಗೂ ಕೂಡ ಈಗಾಗಲೇ ಗಾಯಗಳಾಗಿರುವಂಥದ್ದು. ಈ ಬಗೆಗೆ ಮಾತಾಡಲಿಕ್ಕೆ ಸ್ಥಳೀಯ ನಿವಾಸಿ ಅಜರ್ ಅವರು ಕೂಡ ನನ್ನ ಜೊತೆಲಿದ್ದಾರೆ. ಎಷ್ಟೊತ್ತಿಗೆ ಈ ಘಟನೆ ನಡೆದಿದ್ದು, ಏನು ಕಾರಣ ಅಂತ?
ಸರ್, ಸುಮಾರು ಒಂದು ಹನ್ನೆರಡು ಕಾಲಕ್ಕೆ ಈ ಘಟನೆ ಆಗಿದೆ. ಅವರು ತಂದೆ ಮತ್ತು ಮಗ ಅಡ್ಮಿಷನ್ ಮಾಡೋಕ್ಕೋಸ್ಕರ ಸ್ಕೂಲ್ಗೆ ಹೋಗ್ತಾ ಇದ್ದರ ಸಂದರ್ಭದಲ್ಲಿ ಈ ಡ್ರೈವರು ಹಿಂದೆ ಎಲ್ಲ ಗುದ್ದಿ ಮಗು ಮೇಲೆ ತಲೆ ಮೇಲೆ ವೆಹಿಕಲನ್ನು ಹತ್ತಿದೆ. ಆದರೆ ಅವನ ವ್ಯವಸ್ಥೆ ಹೆಂಗಿತ್ತಂದರೆ ಅವನಿಗೂ ನಿಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಅಷ್ಟೊಂದು ಕುಡ್ದಿದ್ದಾನೆ. ಅಂದರೆ ಅವನು ಅಷ್ಟೊಂದು ಕುಡ್ದಿದ್ದಾನೆ. ಇಲ್ಲಿನ ಅಧಿಕಾರಿಗಳು ಮತ್ತು ಬಿ ಬಿ ಎಂ ಪಿ ಅವ್ರಿಗೆ ಸವಾಲು ಕೇಳಿದರೆ ಅವ್ರು ಹೇಳ್ತಾರೆ, ಕಸದ ಗಾಡಿ ಓಡಿಸ್ಬೇಕಂದ್ರೆ ಅದು ಕುಡ್ದಿಲ್ಲ ಅಂದರೆ ಸಾಧ್ಯನೇ ಇಲ್ಲ ವಾಸನೆಗೆ ಅಂತ ಹೇಳ್ತಾರೆ. ಅವ್ರಿಗೆ ನಾಚಿಕೆ ಬರಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇಲ್ಲಿನ ಸರ್ಕಾರ ಪದೇ ಪದೇ ಇದು ಆಗ್ತಾ ಇದೆ ಘಟನೆ. ಇದಕ್ಕಿಂತ ಮುಂಚೆ ಎರಡು ತಿಂಗಳು ಮುಂಚೆ ಸಾರಾಪಳ್ಳಿಯ I C C bank ಹತ್ರ ಎರಡು ಮಹಿಳೆಯರ ಮೇಲೆ ಒಂದೇ ಮನೆಯವರು ಅಕ್ಕ ತಂಗಿ ಅವ್ರು ಸತ್ತಿದ್ರು. ಯಾರು ಬಂದು ವಿಸಿಟ್ ಮಾಡಿಲ್ಲ. ಎಷ್ಟೊಂದು ನಾವು ಡಿಮ್ಯಾಂಡ್ ಮಾಡಿದ್ವಿ, ಎಷ್ಟೊಂದು ನಾವು ಡಿಮ್ಯಾಂಡ್ ಮಾಡಿದ್ವಿ, ಬಂದ್ಬಿಟ್ಟು ವಿಸಿಟ್ ಮಾಡಿ ಅವ್ರಿಗೂ ಏನು ಕೊಡಬೇಡಿ, ನೀವು ಒಂದು ಬಂದ್ಬಿಟ್ಟು ಅವ್ರಿಗೆ ಒಂದು ಸಮಾಧಾನ ಹೇಳ್ಬಿಟ್ಟು ಹೋಗಿ ಅಂತ ಹೇಳಿದ್ರು, ಯಾರೂ ಬರಲಿಲ್ಲ.
ಸರ್, ಈಗ ತಾವು ಕೂಡ ಹೇಳ್ತಾ ಇದ್ರಿ ಬಿ ಬಿ ಎಂ ಪಿ ಅಧಿಕಾರಿಗಳ ಜೊತೆಲಿ ಪೊಲೀಸರ ಜೊತೆಲಿ ಮಾತಾಡುವಂಥ ಸಂದರ್ಭದಲ್ಲಿ ಕಸದ ಲಾರಿಯನ್ನ ಓಡಿಸಬೇಕು ಅಂದ್ರೆ ಮದ್ಯಪಾನವನ್ನು ಮಾಡಿರಲೇಬೇಕು ಅಂತೇಳಿ. ಇವರು ಕಸದ ಲಾರಿಯನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಮದ್ಯಪಾನವನ್ನು ಮಾಡಿದ್ರೆ ರಸ್ತೆಯಲ್ಲಿರುವಂಥವ್ರು ಎಲ್ಲಿಗೆ ಹೋಗಬೇಕು?
ಅದೇ ನನ್ನ ಪ್ರಶ್ನೆ ಅವ್ರಿಗೆ, ಅದೇ ಪ್ರಶ್ನೆ ಮಾಡಿದೆ ಅವ್ರಿಗೆ. ನೋಡಿ, ನೀವು ಈ ಥರ ಹೇಳ್ತಾ ಇದ್ದೀರಂದ್ರೆ ಅದು ನಾವು ನಂಬಕ್ಕೆ ಸಾಧ್ಯ ಇಲ್ಲ. ನೀವು ಏನಾದ್ರು ಆಲ್ಟರ್ನೇಟ್ ಮಾಡಬೇಕು, ಅದು ಕುಡ್ಕೊಂಡು ಓಡಿಸ್ಬೇಕು, ಅವರು ಆಗಲ್ಲ ಅಂತ ಹೇಳಿದ್ರೆ ನಾವು ಅದು ತಿಳ್ಕೊಂಡು ಸುಮ್ಮನೆ ಇರಾಗ ನಾವು ಇದಕ್ಕಿಂತ ಮುಂಚೆ ಎಷ್ಟೊಂದು ಸಾವುಗಳನ್ನು ನಾವು ನೋಡಿದ್ದೀವಿ. ಇದ್ಮೇಲೆ ನಾವು ಯಾವುದು ಸಾವುಗಳು ನಾವು ನೋಡೋದಿಲ್ಲ. ಈ ಗಾಡಿಗಳು ಇಲ್ಲಿ ಬರಬಾರ್ದು, ಬರೋಕ್ಕೆ ನಾವು ಬಿಡೋದಿಲ್ಲ ಅಂತ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ.
ಸರ್, ಇವತ್ತು ಆಕ್ರೋಶ ಕೂಡ ದೊಡ್ಡ ಮಟ್ಟದಲ್ಲಿ ಇತ್ತು ಅಂತೇಳಿ ಕಾರಣ ಏನು ಅಂತ ಹೇಳಿದ್ರೆ, ನಾಳೆ ಕೂಡ ಪವಿತ್ರವಾದಂಥ ರಂಜಾನ್ ಇರುವಂಥದ್ದು. ಈ ರಂಜಾನ್ ಸಂದರ್ಭದಲ್ಲಿ ಮನೆಯಲ್ಲಿ ನಮಾಜ್ ಮಾಡಿಕೊಂಡು ಮಾಷಾ ಅಲ್ಲಾನ ಒಂದು ಪಾತ್ರ ಕೃಪೆಗೆ ಪಾತ್ರರಾಗಬೇಕಾಗಿದ್ದಂಥ ಯುವಕ ಬಾಲಕ ಇವತ್ತು ಪ್ರಾಣವನ್ನು ಕಳ್ಕೊಂಡಿದ್ದಾನೆ. ಏನ್ ಹೇಳ್ತೀರಾ ಸರ್?
ಅದೇ ಸರ್ ನೋಡಿ, ಅವ್ರ ತಂದೆ ತಾಯಿಗೆ ಏನು ಹೇಳಬೇಕು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆ ಮಗು ಉಪವಾಸ ಬೇರೆ ಬಿದ್ದ ಇದ್ದ, ಹತ್ತು ವರ್ಷ ಮಗು, ಅವನು ಏನೇನು ಕನಸಿತ್ತೋ, ಅವ್ರ ಅಪ್ಪನ ಮುಂದೆ ಏನೇನು ಕನಸಿತ್ತೋ ಅವ್ರಿಗೆ ಗೊತ್ತು. ಅದು ನಾವು ಅದು ನೋವು ತಿಳ್ಕೊಬೋದು, ನಾವು ಇದು ಮಾಡ್ಬೋದು, ಅದು ನೋವು ಹೆಂಗಿರುತ್ತೆ ಆ ಸಂದರ್ಭದಲ್ಲಿ ಅಂತ. ಇವ್ರಿಗೇನಿದೆ ಹೇಳಿ, ಬಿ ಬಿ ಎಂ ಪಿ ಅವ್ರಿಗೆ, ಟ್ರಾಫಿಕ್ ಪೊಲೀಸ್ ಅವ್ರಿಗೆ, ಅದು ಅವರು ನಾರ್ಮಲ್, ಅದು ಅವ್ರಿಗೆ ಅವ್ರಿಗೆ ಏನು ಕಿವಿಗೆ ಹೇಳಿದ್ರೆ ಇಲ್ಲಿ ಕೇಳ್ಕೊತಾರೆ, ಅಲ್ಲಿ ಬಿಡ್ತಾರೆ. ಆದರೆ ತನಿಸಂದ್ರದ ಎಲ್ಲ ಜನಗಳು ಇಲ್ಲಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಈ ಬಾರಿ ಆಗಿರೋದು ನೆಕ್ಸ್ಟು ಆಗಬಾರ್ದಂದ್ರೆ ನೀವೆಲ್ಲ ನಮ್ಮ ಜೊತೆ ಸೇರಿ ಈ ಪ್ರತಿಭಟನೆಗೆ ನೀವು ಬಂದು ಸೇರಬೇಕು. ಸೇರ್ಬಿಟ್ಟು ಇದು ವಿರುದ್ಧ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ರೇ ಇವತ್ತು ಬೇರೆಯವ್ರ ಮಗ, ನಾಳೆ ನಮ್ಮ ಮಗ, ನಾಳೆ ನೀವು ಅಂತ ನಾನು ಹೇಳಕ್ ಬಯಸ್ತೇನೆ.
Okay, thank you. ಮತ್ತೊಬ್ರು ಕೂಡ ನಮ್ಮ ಜೊತೆಲಿರೋ ಸರ್, ಏನ್ ಕಾರಣ ಅನ್ಸುತ್ತೆ ಸರ್ ಈ ಘಟನೆಗೆ?
ಯಾರಾದರೂ ಆಗ್ಬೋದು ಸರ್. ಸರ್ ಕಾರಣ ಏನಿದೆ ನೋಡಿ ಸರ್, ಜೆ ಸಿ ಬಿ ಅವರು, ಟ್ರಾಕ್ಟರ್ ಅವರು, ಈ ಬಿ ಟಿ ಎಸ್ ಹೊಸ ಬಸ್ಸುಗಳಲ್ಲಿ ಹಾರನ್ನು ಇಷ್ಟೇ ಇಷ್ಟಿದೆ. ನಾ ಎಲ್ಲೋ ಟೂ ವೀಲರ್ ಬರ್ತಾ ಇದೆ ಅಂತ ನೋಡಿದ್ರೆ ಹಿಂದೆ ಹಾರನ್ ಹೊಡಿತಾನೆ ಇರ್ತಾನೆ, ಜಾಗ ಬಿಟ್ರೇನು ಹೊಡಿತಾನೆ ಇರ್ತಾನೆ. ಏನಪ್ಪ ಅಂತ ನೋಡಿದ್ರೆ ದೊಡ್ಡ ಬಸ್ಸು, ಅದರಲ್ಲಿ ಹಾರನ್ ಇರೋದು ಇಷ್ಟೇ ಇಷ್ಟು, ಕೇಳಿಸೋದೇ ಇಲ್ಲ, ಸಣ್ಣ ಮಕ್ಕಳ ಥರ. ಇವರು ಇಷ್ಟೊತ್ತಲ್ಲಿ ಕಸದ ಗಾಡಿ ಕಸದ ಗಾಡಿಯವರು ಹನ್ನೆರಡು ಗಂಟೆಗೆ ಮೂರು ಗಂಟೆಗೆ ಗಾಡಿಗಳು ಲೋಡ್ ಮಾಡಿಕೊಂಡು ಕುಡಿದ್ಬಿಟ್ಟು ರಫ್ಯೂಸಲ್ಲಿ ಹೋಗ್ತಾ ಇರ್ತಾರೆ. ಸ್ವಲ್ಪ ಏನಾದರೂ ಗಾಡಿ ಹಾರನ್ ಹೊಡೆದಿಲ್ಲ ಅಂದರೆ ಗಾಡಿ ಹಿಂದೆನೇ ಬಂದು ಹಾರನ್ ಹೊಡೆದ್ಬಿಟ್ಟು ಅದೇ ಫೋರ್ಸಲ್ಲಿ ಹೋಗ್ತಾ ಇರ್ತಾರೆ. ಏನಾದರೂ ಮಾತಾಡಿದ್ರೆ ಬೈಯೋದು, ಮಾತಾಡೋದು, ಉಲ್ಟಾ ಸೀದಾ ರಾಂಗ್ ರೂಟ್ ಮಾತಾಡೋದು.
ಓಕೆ ಸರ್, ಇವತ್ತು ಕೂಡ ಆ ಮಗುವಿನ ತಲೆ ಮೇಲೆ ಲಾರಿ ಹತ್ತದಂತ ಸಂದರ್ಭದಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿತ್ತು.
ಸರ್ ದಯವಿಟ್ಟು ಭಾಳ ಬೇಜಾರಾಗ್ತಾ ಇದೆ. ನಾಳಿದ್ದು ಹಬ್ಬ ಇದೆ, ಅವ್ರ ಮನೆಯಲ್ಲಿ ಏನು ಗತಿ ಆಗುತ್ತೆ, ನೀವಾಗಲಿ ನಾವಾಗಲಿ ಯಾರಾದರೂ ಯಾವ ಜಾತಿಯವರಾದರೂ ಆಗಲಿ, ಆ ಆ ಪರಿಸ್ಥಿತಿಯಲ್ಲಿ ಅವ್ರ ಮನೆಯಲ್ಲಿ ಅವ್ರ ತಾಯಿಯವರು ಆಗಲಿ ಅವ್ರ ಅಜ್ಜಿ ಆಗಲಿ ಯಾರಿದಾರೋ ಅವ್ರ ಅವ್ರ ಕಷ್ಟ ದೇವರೇ ನೋಡಬೇಕು
ಹೌದು, ಏನ್ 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 ಮನವಿ ಮಾಡ್ತೀರಾ ಸರ್ ಸರ್ಕಾರಕ್ಕೆ ಈ ಒಂದು ಕಸದ ಲಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಾ?
ಸರ್. ಮನವಿ ನೋಡಿ ಸರ್, ಬರೀ ಇದು ಒಂದು ನಾಲ್ಕು ಗಂಟೆ ನಾಲ್ಕು ದಿವಸ ಇಷ್ಟು ಕೆಲಸಗಳು ನಡೀತದೆ, ಆಮೇಲೆ ಮತ್ತೆ ಮರ್ತೋಗ್ತಾರೆ, ಮತ್ತೆ ಆಕ್ಸಿಡೆಂಟು, ಮತ್ತೆ ಸಾಯ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಯಾರು ಆಕ್ಷನ್ ತಗೊಳ್ಳೋರಿಲ್ಲ. ಈ ಕಸದ ಗಾಡಿ ಇಲ್ಲ, ಯಾವ ರೋಡಲ್ಲಾಗಲಿ ನೈಟಲ್ಲಿ ಕೆಲಸ ಮುಗಿಬೇಕಿದು, ಪಬ್ಲಿಕ್ಕಲ್ಲಿ ಓಡಾಡಬಾರ್ದು ಈ ಕಸದ ಗಾಡಿ.
ಸರ್, ನಮ್ಮ ರೋಡಲ್ಲಿ ಬರಬಾರ್ದು
ಮತ್ತೊಬ್ರು ಕೂಡ ಇರುವಂತದ್ದು ಸರ್, ಇದೇನು ಮೊದಲನೇ ಘಟನೆ ಅಲ್ಲ, ಸಾಕಷ್ಟು ಘಟನೆಗಳು ನಡೆದಿದೆ, ಆದ್ರೂ ಯಾಕೆ ಎಚ್ಚೆತ್ಕೊಳ್ತಿಲ್ಲ ಇವರು ಅಂತ?
ಹಾಂ, ಹಿಂದೆ ಹಿಂದೆನೆ.
ಸರ್. ಇದು ಈ ಘಟನೆ ಎರಡು ತಿಂಗಳ ಮುಂಚೆ ಅಕ್ಕ ತಂಗಿರು ಇಬ್ಬರ ಮೇಲೆ ಸೇಮ್ ಗಾಡಿ ಹೊಡೆದು ಸತ್ತೋಗಿದ್ದಾರೆ ಸ್ಪಾಟಲ್ಲಿ. ಆಮೇಲೆ ಒಂದು ತಿಂಗಳ ಮುಂಚೆ ಒಬ್ಬರು ಎರಡು ಕಾಲು ಹೊಟ್ಟೋಗಿದೆ, ಮೇಲೆ ಹಚ್ಚಿದ್ದಾರೆ. ಈ ಥರ ಕೇಸಸ್ ಭಾಳ ನಡೀತಾ ಇದೆ. ಅಕ್ಕ ತಂಗಿರಾಗಿದೆ, ಕಾಲು ಮೇಲೆ ಹೋಗ್ತಾರೆ. ಸರ್ಕಾರಕ್ಕೆ ಒಬ್ರಿಬ್ರು ಸತ್ರ ಪ್ರಾಣ ಅವ್ರಿಗೆ ಬರಲ್ಲ ಭಯ, ಸಾವಿರಾರು ಜನ ಸತ್ರಲ್ಲಿ ಹೋಗ್ತಾರೆ. Bengaluru city greater city, Bengaluru city ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಕಸದ ಒಂದು ಸಮಸ್ಯೆಗೆ ಯಾರ ಕೈಲೂ ಮಾಡೋಕ್ಕಾಗ್ತಾ ಇಲ್ಲ. ಬರೀ ಎಲೆಕ್ಷನ್ ಟೈಮ್ನಲ್ಲಿ ಬಂದು ಓಟ್ ಕೇಳ್ತಾರೆ. ಬಟ್ ಇದಕ್ಕೆ ಏನಾದ್ರು ಪರಿಹಾರ ಕೊಡಿ. ಹಗಲೊತ್ತಲ್ಲಿ ಗಾಡಿ ಓಡಿಸ್ಬೇಡಿ, ಇಲ್ಲ ಅಂದರೆ ಯಾವುದೇ ದೊಡ್ಡ ಗಾಡಿಗಳು ಬೆಂಗಳೂರಿನೊಳಗಡೆ ಬರಕೂಡದು. ಎಲ್ಲ ಸಣ್ಣ ಸಣ್ಣ ಗಾಡಿಗಳಲ್ಲಿ ತೊಗೊಂಡೋಗಿ ಇದಕ್ಕೊಂದು ಪರಿಹಾರ ಆಗ್ತದೆ. ಸಾವಿರಾರು ಕೋಟಿ ಖರ್ಚು ಮಾಡ್ತೀರಾ ಎಲ್ಲದಕ್ಕೂ, ಇದಕ್ಕೊಂದು ಪರಿಹಾರ ಮಾಡಿ. ಸಣ್ಣ ಗಾಡಿಗಳು ಬೆಂಗಳೂರು ನಗರದಲ್ಲಿ ಓಡಾಡೋದು ಕೂಡುದು, ದೊಡ್ಡ ಗಾಡಿ ಬ್ಯಾಡ್ದು. ಇದೊಂದು ಮಾಡೋದು ಒಳ್ಳೇದು.
ಅಂದ್ರೆ ಇವಿಷ್ಟು ಕೂಡ ಇಲ್ಲಿರುವಂತಹ ಸ್ಥಳೀಯ ನಿವಾಸಿಗಳು ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್, ಬೆಂಗಳೂರು.